ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಕೇಸರಿಯ ಟೆಕ್ಸ್ಟೈಲ್ನಿಂದ ಬಂದ್ಬಿಟ್ಟಿದ್ದೀನಿ ಹೊಸ ಹೊಸ ಕಲೆಕ್ಷನ್ಸ್ ತಗೊಂಡು.
क्या हुआ मैं बच्चा? मम्मी को मैंने
ಇವತ್ತು ವಿಡಿಯೋದಲ್ಲಿ ಸೀಸನ್ಗೆ ಬಂದಿರೋ new trending varieties from printed cotton ಸ್ಯಾರೀಸ್ನಿಂದ ತಂದಿದ್ದೀನಿ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ. ನಮ್ಮ ಚಾನಲ್ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. ಅಪ್ಲೋಡೆಡ್ ವಿಡಿಯೋಸ್ ಎಲ್ಲ ನೋಡಿಬಿಟ್ಟು ಈ ಸೀಸನ್ಗೆ ಬೇಗ ಬೇಗ ಪ್ರೀ ಆರ್ಡರ್ ಬುಕಿಂಗ್ ಮಾಡಿಕೊಂಡು ಬಿಸ್ನೆಸ್ಸಲ್ಲಿ ಪ್ರಾಫಿಟ್ನ ನೋಡಿ. ಆ್ಯಂಡ್ ಕಾಟನ್ ಅಂದರೆ ಯಾವಾಗಲೂ ನಿಮಗೆ ಪ್ರಾಫಿಟಬಲ್ ಬಿಸ್ನೆಸ್. ಕಾಟನ್ ಮ್ಯಾನುಫ್ಯಾಕ್ಚರ್ಸ್ ಅಂದರೆ Kesaria textile manufacturers ninety five ರುಪೀಸ್ನಿಂದ ನಿಮಗೆ ಕೊಡ್ತಾ ಇದ್ದಾರೆ. ಯಾರು ಬೇಡ ಅಂತ ಹೇಳ್ತಾರೆ ನೈಂಟಿ ಫೈವ್ ರುಪೀಸ್ನಿಂದ ಕಾಟನ್ ವೆರೈಟೀಸ್? ಹೈಯೆಸ್ಟ್ ಪ್ರೈಸ್ ಅಂದರೆ ಸಾವಿರ ರೂಪಾಯಿ. ಹೌದ್ರಿ, ಸಾವಿರ ರೂಪಾಯಿ ಒಳಗಡೆ ಎಲ್ಲ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಒಂದೊಂದು ಪ್ಯಾಟರ್ನ್ ವೆರೈಟೀಸ್ ನೋಡಿಬಿಟ್ಟು ಸ್ಕ್ರೀನ್ಶಾಟ್ ತಗೊಂಡು ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತೀನಿ. ಕಾಟನ್ದಲ್ಲಿ ನಮ್ಮ ಹತ್ರ ಪ್ರಿಂಟೆಡ್ ಅಲ್ಲಿ ಪ್ರತಿಯೊಂದು ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಫಸ್ಟ್ ಪ್ಯಾಟರ್ನ್ ಈ ಥರ ಮೆಹಂದಿ ಕಲರ್ ಕಾನ್ಸೆಪ್ಟಲ್ಲಿ ಸೆವೆನ್ ಸ್ಟಾರ್ ಎಚ್ ಎಫ್ ಅಲ್ಲಿ ಕಲಂಕಾರಿ ಪ್ರಿಂಟ್ ಬೇಕು ಅನ್ನೋರು ಕಲಂಕಾರಿ ಬೇಸ್ಡ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಕೋಬೋದು. So magenta colour combination with Kalamkari print. So blue colour ಅಲ್ಲಿ floral base with Kalamkari. So ಇದರಲ್ಲಿ ಕಲರ್ ಆಪ್ಷನ್ಸು ನಿಮಗೆ ಇದೆ. ಈ ಸ್ಯಾರಿದಲ್ಲಿ ನಿಮಗೆ ಕಲರ್ ಆಪ್ಷನ್ಸ್ ನೋಡಿದ್ರೆ ಈ ಥರ ಬ್ಲ್ಯಾಕ್ ಇದೆ, ಈ ಥರ purple colour combination, yellow colour combination, blue colour combination. ಇಲ್ಲಿ ನೋಡಿ. ಸೊ ಪ್ರತಿಯೊಂದು ಕಲರ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಬೇಕು ಅನ್ನೋರು ಫ್ಯಾಕ್ಟ್ರಿ ಪ್ರೈಸಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಡಿಫ್ರೆಂಟ್ ಕಲರ್ಸು ಇದೆ, ಡಿಸೈನ್ಸು ಇದೆ. ಯೂನಿಫಾರ್ಮಿಕ್ ಸ್ಯಾರೀಸ್ ಬೇಕು ಅನ್ನೋರು ಚೀಕು ಬೂಟಿ ಕಲೆಕ್ಷನ್ಸ್ ಅಂತ ಸ್ಮಾಲ್ ಬುಟ್ಟದಲ್ಲಿ ಈ ಥರ ಪ್ರಿಂಟೆಡ್ ಚೀಕು ಬುಟ್ಟಿ ವೆರೈಟೀಸ್. ಇದರಲ್ಲಿನೂ colour options with colour designs. Wine colour ಕಾಂಬಿನೇಷನಲ್ಲಿ small ಬುಟ್ಟ ಪ್ರಿಂಟ್ ಕೊಟ್ಟಿದ್ದಾರೆ. ಈ ವೆರೈಟಿದಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬೋದು. ನೆಕ್ಸ್ಟ್ ಪ್ಯಾಟರ್ನ್ ವೆರೈಟಿ ಈ ಥರ ನಿಮಗೆ beautiful Deeksha B P collections ಕಾಟನಲ್ಲಿ with blouse ಬೇಕು ಅನ್ನೋರು ವಿತ್ ಬ್ಲೌಸು ನಮ್ಮ ಹತ್ರ ಇದೆ. ಈ ಥರ casual and stylish varieties of sarees ನೀವು ಪರ್ಚೇಸ್ ಮಾಡ್ಕೋಬೋದು. ಪ್ರತಿಯೊಂದರಲ್ಲಿ ಕಾಟನಲ್ಲಿ ನಮ್ಮ ಹತ್ರ ಪ್ರಿಂಟೆಡ್ ಇರಲಿ, ನಮ್ಮ ಹತ್ರ ಹೊಸ Chanderi, mulmul, P C, jam cotton, mulmul cotton ಈ ಥರ ನೀವು ವೆರೈಟೀಸ್ ಪರ್ಚೇಸ್ ಮಾಡ್ಕೋಬೋದು. ಮಲ್ಟಿ ಡಿಸೈನರ್ ಜಾಮೆಟ್ರಿಕಲ್ ಪ್ಯಾಟರ್ನ್ ಬೇಕು ಅನ್ನೋರು blue with mehndi colour, multi colour mehndi ಇದೆ, ಮರೂನ್ ಇದೆ, ರೆಡ್ ಇದೆ, ಬ್ಲೂ ಇದೆ. ಸೊ ಜಾಮೆಟ್ರಿಕಲ್ ಪ್ಯಾಟರ್ನ್ ಅಲ್ಲಿ ಮನ್ಮೋಹನ್ ಕಲೆಕ್ಷನ್ಸ್ ಅಂತ ಈ ಕೋಡ್ ಹೇಳ್ಬಿಟ್ಟು ಈ ಕೋಡ್ ಆಫ್ ಹೇಳ್ಬಿಟ್ಟು ನೀವು ಮನ್ಮೋಹನ್ ವೆರೈಟೀಸ್ ಅಂತ ಆನ್ಲೈನಲ್ಲಿನೂ ಪರ್ಚೇಸ್ ಮಾಡ್ಕೋಬೋದು. ಟ್ರೆಂಡಿಂಗ್ ಟ್ರೆಂಡಿಂಗ್ ಹೊಸ ಹೊಸ ಕಲೆಕ್ಷನ್ಸ್ ಬೇಕು ಅನ್ನೋರು ಒಂದ್ಸತಿ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸಲ್ಲಿ ಎಷ್ಟು ವೆರೈಟೀಸ್ ಇದೆ ಅಂತ. Next variety stone work with ನಿಮಗೆ ಚೆಕ್ಸ್ ಪ್ಯಾಟರ್ನ್.
ಇಲ್ಲಿ ನೋಡಿ, ಸ್ವಲ್ಪ ಫ್ಯಾನ್ಸಿ ಬೇಕು, ಫಂಕ್ಷನಲ್ ವೇರ್ ಬೇಕು ಅನ್ನೋರು ಚ ಕಾಟನಲ್ಲಿ. ಸೊ ಈ ಥರ ಸ್ಟೋನ್ ವರ್ಕ್ ಬೇಕು ಅನ್ನೋರು stone work with fancy tassels, maroon colour with blue colour ಕಾಂಬಿನೇಷನಲ್ಲಿ ಈ ವೆರೈಟಿನೂ ಪರ್ಚೇಸ್ ಮಾಡ್ಕೋಬೋದು. ಬುಟ್ಟ ಸುಂದರಿ ಕಲೆಕ್ಷನ್ಸ್ ಅಂತ ಇದರಲ್ಲಿ maroon with multi designer ಕಾಂಟ್ರಾಸ್ಟೆಡಲ್ಲಿ cheques ಪ್ಯಾಟರ್ನಲ್ಲಿ designs ನೀವು ಪರ್ಚೇಸ್ ಮಾಡ್ಕೋಬೋದು. ಯಾವ ವೆರೈಟಿ ತಗೊಂಡ್ರು ನಿಮಗೆ ಫೋಟೋ ಕಾಪಿ ಇರುತ್ತೆ, ಕಲರ್ ಚಾರ್ಟು ಇರುತ್ತೆ. ಸೊ ಸ್ಟಾರ್ಟಿಂಗ್ ನೈಂಟಿ ಫೈವ್ನಿಂದ ಥೌಸಂಡ್ ರುಪೀಸ್ ಒಳಗಡೆ ನಿಮಗೆ ಪರ್ಚೇಸ್ ಮಾಡ್ಕೋಬೋದು. ನಾರ್ಮಲಿ ನಾವೊಂದು ಕಾಟನ್ ಸ್ಯಾರಿ ಪರ್ಚೇಸ್ ಮಾಡಿಕೊಂಡೆ ಟೈಮಲ್ಲಿ ನಮಗೆ ಆಲ್ರೆಡಿ ಬೇಸ್ ಪ್ರೈಸ್ ತ್ರೀ ಫಿಫ್ಟಿನಿಂದಾನೇ ಸ್ಟಾರ್ಟ್ ಆಗೋದು. ಬಟ್ ಫ್ಯಾಕ್ಟ್ರಿ ಹತ್ರ ನೀವು ಪರ್ಚೇಸ್ ಮಾಡಿದ್ರೆ ನೈಂಟಿ ಫೈವ್ನಿಂದ ಸ್ಟಾರ್ಟ್ ಆಗುತ್ತೆ. ಡ್ಯಾಮೇಜಸ್ ಬರುತ್ತಾ, ಹೆಂಗಿರುತ್ತೆ ಅಂತ ಡೌಟ್ ಬೇಡ, ನೋ ಡ್ಯಾಮೇಜಸ್. ನಿಮಗೆ Kesaria manufacturers multiple designs, multiple varieties factory ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ನ. ಸ್ಕ್ರೀನಲ್ಲಿ ನಂಬರ್ಸ್ ಇದೆ, ನಿಮಗೆ ಡೌಟ್ಸೇ ಬೇಡ, ಡ್ಯಾಮೇಜಸ್ ಬರಲ್ಲ. ಸಿ ಒ ಡಿ ಆಪ್ಷನ್ಸ್ ಇದೆ. Minimum online purchase twenty to twenty five thousand purchase ಮಾಡ್ಕೋಬೋದು. ಇಂಟರ್ನ್ಯಾಷನಲ್ ಆರ್ಡರ್ಸ್ ಫಿಫ್ಟಿ ತೌಸಂಡಿಂದ ನೀವು pre order booking, advance payments ಮಾಡಿಕೊಂಡು ಆರ್ಡರ್ ಬುಕಿಂಗ್ ಮಾಡ್ಕೋಬೋದು. Safe and secured sea services, cargo services ಕೊಡ್ತಾ ಇದ್ದೀವಿ. ನಿಮಗೆ ಬಿಸ್ನೆಸ್ ಹೆಂಗೆ ಮಾಡಬೇಕು, ಮಾರ್ಜಿನ್ ಎಷ್ಟು ಇಡಬೇಕು ಅದನ್ನ ನಿಮಗೆ ಹೇಳ್ಕೊಡ್ತಾರೆ, ಮಾರ್ಜಿನು ಹೇಳ್ಕೊಡ್ತಾರೆ, ನಿಮಗೆ ಗೈಡೆನ್ಸು ಮಾಡ್ತಾರೆ. So Ring Road, Millennium Textile Building one, first floor, Kesaria Manufacturers, morning nine thirty to eight ತರ್ಟಿವರೆಗೂ ನೀವು ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ, ಬಿಸ್ನೆಸ್ನ ಸ್ಟಾರ್ಟಪ್ ಮಾಡಿ. And opposite to railway station Surat ಲ್ಲಿ ಡೋರಿವಾಲಾ ಸ್ಕ್ವೇರ್ ಬಿಲ್ಡಿಂಗ್ ಆಫೀಸು ಇದೆ, ವೇಟಿಂಗ್ ಆಫೀಸ್. ನಮ್ಮ ಎಕ್ಸಿಕ್ಯೂಟಿವ್ಸ್ ಪಿಕಪ್ ಮಾಡ್ತಾರೆ. ಸ್ಮೂತ್ ಆಗಿ ನೀವು ಆರಾಮಾಗಿ ಬಿಸ್ನೆಸ್ ಪರ್ಚೇಸ್ ಮಾಡಿಕೊಂಡು ವ್ಯಾಪಾರ ಸ್ಟಾರ್ಟ್ ಮಾಡ್ಬೋದು. ಹೊಸ ಹೊಸ ಕಲೆಕ್ಷನ್ಸ್ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಇಂಟರ್ನ್ಯಾಷನಲ್ ಪ್ಲಸ್ ಇಂಡಿಯಾ ನಮ್ಮ ಹತ್ರ ನಿಮಗೆ ಸೆವೆನ್ ಟು ಏಯ್ಟ್ ಡೇಸಲ್ಲಿ ಇಂಡಿಯಾದಲ್ಲಿ ಬಂದ್ಬಿಡುತ್ತೆ. Pan India C O D available ಇದೆ. ಔಟ್ ಆಫ್ ಇಂಡಿಯಾಲಿ ಇಂಟರ್ನ್ಯಾಷನಲ್ ಆರ್ಡರ್ಸ್ ನೀವು pre booking, advance with payments ಮಾಡ್ಕೋಬೋದು. ನಿಮ್ಮ ಹತ್ರ ಸ್ಟಾಕ್ ಬಂದ್ಬಿಡುತ್ತೆ ಸೇಫ್ ಆ್ಯಂಡ್ ಸೆಕ್ಯೂರ್ಡ್ ಆಗಿ. ವಿಡಿಯೋ ಕಾಲಿಂಗ್, ಲೈವ್ ಪರ್ಚೇಸು ನೀವು ಮಾಡ್ಕೋಬೋದು. ಸೊ ಈ ಎಕ್ಸ್ಕ್ಲೂಸಿವ್ ಪ್ರಿಂಟೆಡ್ ಕಾಟನ್ ವೆರೈಟೀಸ್, ಈ ಸೀಸನ್ಗೆ ಬಂದಿರೋ ಯೂನಿಕ್ ವೆರೈಟೀಸ್ ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅಪ್ಲೋಡೆಡ್ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡಿ. ಫೆಸ್ಟಿವಲ್ ಸೀಸನಲ್ಲಿ ನ್ಯೂ ನ್ಯೂ ಕಲೆಕ್ಷನ್ಸ್ನ ಇಡಿ, ಕಸ್ಟಮರ್ಸ್ಗೆ ಹೊಸ ಹೊಸ ಕಲೆಕ್ಷನ್ಸ್ನ ತೋರಿಸಿ. ಸೀಸನ್ ಟೈಮಲ್ಲಿ ಎಲ್ಲರಿಗೂ ಹೊಸ ಹೊಸ ಕಲೆಕ್ಷನ್ಸ್ ಬೇಕು, ಮ್ಯಾನುಫ್ಯಾಕ್ಚರ್ಸ್ ಹತ್ರ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಎಲ್ಲರ ಹತ್ರ ಶೇರ್ ಮಾಡಿಕೊಂಡು ಪ್ರೀ ಬುಕಿಂಗ್ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. Channel, social media pages, website ಎಲ್ಲ ನೋಡ್ತಾ ಇರಿ, ಬಲ್ಕ್ ಆರ್ಡರ್ ಪ್ಲೇಸ್ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡ್ತೀನಿ new collections and informations videos ಜೊತೆ. Till then, keep supporting. ಧನ್ಯವಾದ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।